ಯಾರಿಗೆ ಸಂವಿಧಾನದ ಬಗ್ಗೆ ನಂಬಿಕೆ ಇರಲ್ವೋ ನಂಬಿಕೆ ಹುಟ್ಟಿಸೋ ಕೆಲಸ ಮಾಡಬೇಕು ಅಂತ ಅದನ್ನು ಇಟ್ಕೊಳ್ತಾರೆ ಬಟ್ ಎಲ್ಲರೂ ಮಾಡೋದಿಲ್ಲ ಆ ಕೆಲಸನ ಪದೇ ಪದೇ ಸಂವಿಧಾನದ ಬಗ್ಗೆ ಮಾತಾಡೋದು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದು ಈಗ ಅದು ಚಟ ಆಗಿದೆ ಕಾಂಗ್ರೆಸ್ಗೆ ಅವರು ಬದುಕಿದ್ದ ಕಾಲದಲ್ಲಿ ಕಾಂಗ್ರೆಸ್ ಯಾವತ್ತಾದರೂ ಅವ್ರನ್ನ ಗೌರವಿಸುತ್ತಾ ಸಂವಿಧಾನ ತಿದ್ದು ಇದು ತಿದ್ದಿ ಅದರ ಪೀಠಿಕೆಯನ್ನು ಯಾರು ಕಾಂಗ್ರೆಸ್ ಬಿ ಜೆ ಪಿ ಅದು ಕೆಲಸ ಮಾಡಿಲ್ಲ ದೇಶಕ್ಕೆ ಎಮರ್ಜೆನ್ಸಿಯನ್ನು ತಂದರು ಯಾವ ಕಾರಣಕ್ಕೆ ತಂದರು ಏನು ದೇಶಕ್ಕೆ ಗಂಡಾಂತರ ಬಂದಿತ್ತಾ ಅವರ ಸ್ಥಾನವನ್ನು ಉಳಿಸ್ಕೊಳ್ಳಲಿಕ್ಕೆ ಮಾಡಿದ್ದು ಎರಡು ವರ್ಷಗಳ ಕಾಲ ಈ ದೇಶದಲ್ಲಿ ಸಂವಿಧಾನ ಆಡಳಿತ ಇರಲಿಲ್ಲ ಇದನ್ನು ಮಾಡಿದ್ದಾರು ಕಾಂಗ್ರೆಸ್ಸು ತ್ರೀ ಸೆವೆಂಟಿ ಆರ್ಟಿಕಲ್ ನಿಟ್ಟು ಬೆಂಕಿ ಸುಡುವಂಗೆ ಈ ಭಾರತ ದೇಶದ ಮೂಲೆಯಲ್ಲಿ ಸುಡುವಂಥ ಮಾಡಿದ್ದು ಕಾಂಗ್ರೆಸ್ ಇದೆಲ್ಲವಕ್ಕೂ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮತ್ತು ಮೋದಿಜಿಯವರು ಅಮಿತ್ ಶಾ ಅವರು ಮಾಡ್ತಿದ್ದಾರೆ ಇತ್ತೀಚೆಗೆ ನೀವು ನೋಡಿದಿರಿ ಈ ಯಾವ ರೀತಿ ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿದಿರಿ ವಂಚನೆ ಮಾಡಿದಿರಿ ಅವ್ರಿಗೆ ತೊಂದರೆ ಕೊಟ್ಟಿರಿ ಅವರು ಬದುಕಿದ್ದಾಗ ಇವತ್ತು ನೀವು ವೋಟ್ ಬ್ಯಾಂಕ್ಗಾಗಿ ಈಗ ಅವ್ರಿಗೆ ಅನುಯಾಯಿಗಳು ಬಹಳ ಇದ್ದಾರೆ ವೋಟರ್ಸ್ ಜಾಸ್ತಿ ಆಗಿದ್ದಾರೆ ನಿಮಗನ್ನಿಸ್ತು ವಿರೋಧ ಮಾಡಿದ್ರೂ ಕೂಡ ಈಗ ಅವ್ರ ಫೋಟೋ ಹಾಕ್ತೀರಿ ಈಗ ಸಂವಿಧಾನ ಅಂತೀರಿ ಇದು ನಿಮಗೆ ಒಂದು ರೀತಿಯ ಚಟ ಆಗಿದೆ ಅದಕ್ಕೆ ಮಾತೆತ್ತಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮಗೆ ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಅಂತೇಳಿ ಅಮಿತ್ ಶಾ ಅವರು ಹೇಳಿದರು ಹೇಳಿದ ತಕ್ಷಣ ಸಹಜವಾಗಿ ಕೋಪ ಬರ್ತದೆ ಕಾಂಗ್ರೆಸ್ನವ್ರಿಗೆ ಅದಕ್ಕೆ ಇವತ್ತು ಎಲ್ಲಿಲ್ಲದಿದ್ದು ಎಲ್ಲ ಕಡೆಯಿಂದನೂ ಯಾವತ್ತೂ ಇಲ್ಲದಿದ್ದು ಫೋಟೋ ಕೈಯಲ್ಲಿ ಯಾವತ್ತೂ ಇಲ್ಲದಿದ್ದು ನೀಲಿ ಶಾಲು ಕೊರಳಲ್ಲಿ ಈಗ ಬೀದಿಗಿಳಿದಿದ್ದಾರೆ ಅದಕ್ಕೆ ಬಿಜೆಪಿ ಪ್ರತಿ ಹೋರಾಟ ನಮ್ಮದು ಪ್ರತಿ ಹೋರಾಟ ಹೋಗಲ್ಲ ಅವ್ರ ವಿರುದ್ಧ ಅವರು ಏನು ಅನ್ನೋದು ದೇಶಕ್ಕೆ ಗೊತ್ತಿದೆ ಬಟ್ ನಾವೇನು ಮಾಡಬೇಕು ನಿರಂತರವಾಗಿ ನಮ್ಮ ಕಾರ್ಯಚಟುವಟಿಕೆಗಳು ನಡೀತಾ ಇರ್ತದೆ ಇವತ್ತೊಂದು ದಿವಸ ಸನ್ಮಾನ ಸಂವಿಧಾನ ಸನ್ಮಾನ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲಿ ನಡೀತಾ ಇದೆ ನಮ್ಮದು ಇವ ಅದು ಏನು ಇವರು ಮಾಡಿದರು ಅಂತ ನಾವು ಮಾಡ್ತಾ ಇಲ್ಲ ಅದು ಮಾಡ್ತಾಯಿದ್ದೀವಿ ಸಂವಿಧಾನಕ್ಕೆ ಗೌರವ ಕೊಡಬೇಕು ಏನು ಮಾಡಿದ್ದೀವಿ ನಾವು ನ್ಯಾಯ ದಿನಾಚರಣೆ ಅಂತಿತ್ತು ಕಾನೂನು ದಿನಾಚರಣೆ ಅದು ಕೇವಲ ಅಡ್ವೊಕೇಟ್ಸು ಅವರು ಸೇರಿ ಮಾಡ್ಕೊಳ್ತಿದ್ದರು ಭಾರತೀಯ ಜನತಾ ಪಕ್ಷ ಬಂದ ಮೇಲೆ ಅದನ್ನು ಕಾನೂನು ದಿನಾಚರಣೆ ಅನ್ನೋದನ್ನು ತೆಗೆದು ಸಂವಿಧಾನ ದಿನಾಚರಣೆ ಮಾಡಿದ್ದು ನಾವು ಅಂಬೇಡ್ಕರ್ ಅವರು ಎಲ್ಲಿಯೇ ಅವರು ಜನ್ಮ ತಾಳಿದ್ದಿರ್ಬೋದು ಓದಿದ ಜಾಗ ಇರ್ಬೋದು ಡೆಲ್ಲಿಯಲ್ಲಿದ್ದುದ್ದಿರ್ಬೋದು ಆಮೇಲೆ ಬುದ್ಧಿಸಮ್ಗೆ ಸೇರಿದ ಜಾಗ ಇರ್ಬೋದು ಜೊತೆಗೆ ಅಂತ್ಯ ಅಕ್ರಿಯೆ ಮಾಡಿದ ಇದಿರ್ಬೋದು ಚೈತ್ಯ ಭೂಮಿ ಎಲ್ಲವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ ಇವತ್ತು ಸ್ಮಾರಕಗಳನ್ನಾಗಿ ಮಾಡಿದವರು ನಾವು ಗೌರವ ಕೊಟ್ಟವ್ರು ನಾವು ಅವರೇ ಬೇಡ ಅಂತೇಳಿದ್ದು ವಿರೋಧ ಮಾಡಿದ್ದ ತ್ರೀ ಸೆವೆಂಟಿ ಮಾಡಿದ ಇದಿರ್ಬೋದು ಚೈತ್ಯ ಭೂಮಿ ಎಲ್ಲವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ ಇವತ್ತು ಸ್ಮಾರಕಗಳನ್ನಾಗಿ ಮಾಡಿದವರು ನಾವು ಗೌರವ ಕೊಟ್ಟವ್ರು ನಾವು ಅವರೇ ಬೇಡ ಅಂತೇಳಿದ್ದು ವಿರೋಧ ಮಾಡಿದ್ದ ತ್ರೀ ಸೆವೆಂಟಿ ತೆಗೆದವ್ರು ನಾವು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಇಷ್ಟು ಮಾತಾಡ್ತಾರೆ ಕಾಂಗ್ರೆಸ್ನವರು ಏನು ಸಂವಿಧಾನ ಸಂವಿಧಾನ ಎಪ್ಪತ್ತೈದು ವರ್ಷ ಯಾಕೆ ಸಂವಿಧಾನ ಜಾರಿಗೆ ತರಲಿಕ್ಕೆ ಆಗಿರಲಿಲ್ಲ ಅಲ್ಲಿ ನಾವು ತಂದಿದ್ದೀವಲ್ಲ ಯು ಹ್ಯಾವ್ ಟು ಅಪ್ರಿಷಿಯೇಟ್ ಸೆಲ್ಯೂಟ್ ಮಾಡಬೇಕು ನೀವು ಬಿ ಜೆ ಪಿಗೆ ಅದನ್ನು ಬಿಟ್ಬಿಟ್ಟು ಇನ್ನೂ ನೀವು ವಿರೋಧ ಮಾಡೋದು ಈ ರೀತಿ ಮಾಡ್ತಾಯಿದ್ರೆ ಏನು ಮಾಡಬೇಕು ಆ ಕಾರಣದಿಂದ ನಾವು ನಮ್ಮ ಚಟುವಟಿಕೆಗಳನ್ನ ನಿರಂತರವಾಗಿ ಮಾಡ್ತೇವೆ ಅಂಬೇಡ್ಕರ್ ಅವರನ್ನು ಗೌರವಿಸ್ತಕ್ಕಂಥ ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ದಲಿತಪರ ಸಂಘಟನೆಗಳು ಬಂದ್ ಕರೆ ಕೊಡ್ತಾ ಇದ್ದಾರೆ ನೋಡಿ ನಾನು ಅವರನ್ನು ವಿರೋಧಿಸ್ಲಿಕ್ಕೆ ಹೋಗಲ್ಲ ಅವರಿಗೆ ಅರ್ಥ ಆಗೋವರಿಗೆ ಅವರು ಮಾಡಲಿ ಅರ್ಥ ಆದಮೇಲೆ ಯಾರು ಸತ್ಯ ಯಾರು ಮಿಥ್ಯ ಅವ್ರಿಗೆ ಅರ್ಥ ಆಗಲ್ವೇ ಅಂಬೇಡ್ಕರ್ರವರ ಹೋರಾಟದ ಫಲವಾಗಿ ದಲಿತ ಸಂಘಟನೆಗಳು ದಲಿತ ಸಮಾಜ ಇವತ್ತು ಅಕ್ಷರಸ್ಥರಾಗಿದ್ದಾರೆ ಬುದ್ಧಿವಂತರಾಗಿದ್ದಾರೆ ವಿವೇಕ ಇದೆ ಎಲ್ಲ ಇದೆ ಆದರೆ ಕಾಂಗ್ರೆಸ್ನವರು ಕೆಲವು ಸಾರಿ ಅವರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ನನ್ನ ಅಣ್ಣ ತಮ್ಮಂದಿರಲ್ಲಿ ನನ್ನ ಮನವಿ ಇಷ್ಟೇ ದಯವಿಟ್ಟು ಮೊದಲು ಅರ್ಥ ಮಾಡ್ಕೊಳ್ಳಿ ಯಾವದ ಯಾವುದೇ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವರಿಗೆ ಬಿ ಜೆ ಪಿ ಅಪಮಾನ ಮಾಡಿಲ್ಲ ಸಂವಿಧಾನಕ್ಕೆ ಅಪಮಾನ ಮಾಡಿಲ್ಲ ಆದರೆ ಎಲ್ಲಾದರೂ ಇದ್ದರೆ ನಾನು ಇವತ್ತು ಕೂಡ ನಾನು ತಲೆ ಬಾಗ್ತೀನಿ ಅವರು ನನಗೆ ಏನಾದರೂ ನನ್ನಗೆ ಹೇಳಿಬಿಟ್ರೆ ಆದರೆ ಕಾಂಗ್ರೆಸ್ ಮಾಡಿರೋದನ್ನು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತಕ್ಕಂಥ ಅಷ್ಟೇ ಇಡ್ತೇನೆ ಅವರಿಗೆ ಆದರೆ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರಲಿ ಸರಿಯಾ ರಾಜ್ಯದಲ್ಲಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ಆಗ್ತಾರ ಅಭಿವೃದ್ಧಿ ಅದರ ಜೊತೆಗೆ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಮಾಡಿದತಕ್ಕಂಥ ಕಿತ್ತಾಟ ಸರ್ ನೋಡಿ ಈ ಸರ್ಕಾರ ಬಂದ ದಿನದಲ್ಲೇ ದರಿದ್ರವನ್ನು ಒತ್ಕೊಂಡು ಬಂದಿದೆ ಇದೊಂದು ರೀತಿಯ ದರಿದ್ರ ಸರ್ಕಾರ ಈ ಸರ್ಕಾರ ಅಭಿವೃದ್ಧಿ ಮಾಡಲಿಕ್ಕೆ ಇವ್ರಿಗೆ ಸಾಧ್ಯವೇ ಇಲ್ಲ ಜೊತೆಗೆ ಅಲ್ಲಿ ಖಜಾನೆ ಖಾಲಿ ಮಾಡ್ಕೊಂಡು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರು ಎಲ್ಲಿ ಗ್ಯಾರಂಟಿ ಯಾರು ತಲುಪ್ತಾ ಇದೆ ಗ್ಯಾರಂಟಿ ದುಡ್ಡು ಕೊಡ್ತೀನಿ ಎರಡು ಎರಡು ಸಾವಿರ ಒಂದು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಸಾರಿ ಕೊಟ್ಟರೆ ಅವರು ಜನ ಅಂದ್ಕೊಳ್ತಾರೆ ಬರ್ತಾರೆ ಮತ್ತೆ ಬರ್ತದೆ ಮತ್ತೆ ಬರ್ತದೆ ಅಂತ ಕಾಯ್ತಿದ್ದಾರೆ ಐವತ್ತೆರಡು ಸಾವಿರ ಕೋಟಿ ನಾವು ಬಡ್ಜೆಟಲ್ಲಿ ಇಟ್ಟಿದ್ದೇವೆ ಗ್ಯಾರಂಟಿಗಳಿಗೆ ಅಂದರು ಅಂದಮೇಲೆ ಐವತ್ತೆರಡು ಸಾವಿರ ಒಂದು ವರ್ಷಕ್ಕೆ ನಿಮಗೆ ಬೇಕು ಇಪ್ಪತ್ತೈದು ಸಾವಿರ ದಲಿತರಿಗಿಟ್ಟ ದುಡ್ಡು ಎಲ್ಲೋಯ್ತು ಅದನ್ನು ಯಾಕೆ ತಿಂದಿರಿ ಏನು ಮಾಡಿದ್ದೀರಿ ಅದನ್ನು ಉತ್ತರ ಕೊಡಿ ಅಂತಂದರೆ ಇದುವರೆಗೂ ಕೊಡಲಿಕ್ಕೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಆಗ್ತಾಯಿಲ್ಲ ಮುಖ್ಯಮಂತ್ರಿಗಳು ಹಾರಿಕೆ ಉತ್ತರ ಕೊಡ್ತಾರೆ ಮಹದೇವಪ್ಪುರವರು ಎಸ್ ಸಿ ಪಿ ಟಿ ಎಸ್ ಪಿ ಹಣಕ್ಕೆ ವಾರಸದಾರರು ಅವರೇ ಸುಳ್ಳು ಹೇಳ್ತಾರೆ ಅವರೇ ಸುಳ್ಳು ಹೇಳ್ತಾರೆ ಈ ಕಾರಣದಿಂದ ಇದೊಂದು ದಲಿತರನ್ನು ವಿರೋಧಿಸುವಾಗ ಮಾಫಿಯಾ ಈ ಕಾಂಗ್ರೆಸ್ ದಲಿತರನ್ನ ವಿರೋಧಿಸ್ತಕ್ಕಂಥ ಮಾಫಿಯಾ ಇದು ಇವತ್ತು ಕೂಡ ಚಾಮರಾಜಪೇಟೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ನೋಡಿ ಇದೊಂದು ಅಮಾನವೀಯ ಕೃತ್ಯ ಯಾರು ಕೂಡ ಇಂಥದ್ದನ್ನು ಮಾಡಬಾರದು ಈ ಪ್ರಾಣಿ ಅಂತಂದ್ರೆ ಏನ್ರಿ ನಾವು ಪ್ರಾಣಿನೇ ಮನುಷ್ಯನೂ ಪ್ರಾಣಿನೇ ಇನ್ನೊಂದು ಪ್ರಾಣಿನೇ ಅದರ ಜೀವ ಬೇರೆ ಅಲ್ಲ ನಮ್ಮ ಜೀವ ಬೇರೆ ಅಲ್ಲ ಆದ್ರೆ ಇಂಥ ದುಷ್ಕೃತ್ಯಗಳನ್ನು ಮಾಡೋದರಲ್ಲಿ ಯಾರಿಗೂ ಕೂಡ ಒಳ್ಳೆಯದಾಗೋದಿಲ್ಲ ಅದು ಯಾರು ಮಾಡಿದ್ದಾರೋ ನಾನು ಅದನ್ನ ಬಗ್ಗೆ ಇನ್ನು ಮಾತಾಡೋಕೆ ಹೋಗೋದಿಲ್ಲ ಇನ್ವೆಸ್ಟಿಗೇಷನ್ ಆಗಬೇಕು ಅದು ಯಾರು ಮಾಡಿದ್ದಾರೆ ಅನ್ನೋದು ಹೊರಗಡೆ ಬರಬೇಕು ಯಾರು ಮಾಡಿದ್ರೂ ಕೂಡ ಅದು ಒಂದು ರೀತಿ ಅಮಾನವೀಯ ಕೃತ್ಯ ಅದನ್ನು ಖಂಡಿಸಲೇಬೇಕು ನಾನು ನನ್ನ ನಾನು ಅದನ್ನು ಖಂಡಿಸ್ತೇನೆ ಡಿ ಕೆ ಶಿವಕುಮಾರ್ ಅವರು ಬಣ ಜೋರಾಗಿದೆ ಯಾವಾಗ ನಿಲ್ಲುತ್ತೆ ಅಂತ ನಮ್ಮಲ್ಲಿ ಬಣ ರಾಜಕೀಯ ಇಲ್ಲ ಭಿನ್ನ ಅಭಿಪ್ರಾಯಗಳಿದೆ ಭಿನ್ನ ಅಭಿಪ್ರಾಯಗಳು ಎಲ್ಲಿ ಹುಟ್ತವೋ ಅಲ್ಲಿ ಉತ್ತರ ಕಂಡುಕೊಳ್ಬೇಕು ಒಂದು ಅಭಿಪ್ರಾಯ ಒಂದು ವಿಭಿನ್ನ ಅಭಿಪ್ರಾಯ ಇನ್ನೊಂದು ವಿಭಿನ್ನ ಅಭಿಪ್ರಾಯದಿಂದ ಭಿನ್ನ ಅಭಿಪ್ರಾಯಕ್ಕಿಂತ ದೊಡ್ಡದು ಆ ದೊಡ್ಡದಕ್ಕೆ ಉತ್ತರ ಹುಡ್ಕಬೇಕಂತಂದ್ರೆ ನಾವು ಹೈಕಮಾಂಡ್ವರೆಗೂ ಹೋಗ್ಬೋದು ಅದಕ್ಕಿಂತ ಬೇರೆ ಯಾವುದು ಮಾರ್ಗ ಇಲ್ಲ ಆದರೆ ಬೀದಿಯಲ್ಲಿ ನಿಂತು ಯಾರು ಕೂಡ ಉತ್ತರ ಹುಡುಕಕ್ಕೆ ಹೋಗಬಾರದು ಅನ್ನೋದು ನನ್ನ ಮನವಿ ಈ ದೇಶಕ್ಕೆ ಗೊತ್ತಿದೆ ನಮ್ಮ ಹೈಕಮಾಂಡ್ ಎಷ್ಟು ಸ್ಟ್ರಾಂಗು ಅಂತ ಆದರೆ ದಿನನಿತ್ಯ ಇಂಥ ಸಮಸ್ಯೆಗಳನ್ನು ಹುಡುಕಿ ಕೆಲಸ ಮಾಡಲ್ಲ ಅದು ಒಂದು ಹಂತದಲ್ಲಿ ತೀರ್ಮಾನ ತಗೊಂಡ್ರೆ ಎಲ್ಲಕ್ಕೂ ಉತ್ತರ ಸಿಕ್ಕಿಬಿಡ್ತದೆ ಕಾಂಗ್ರೆಸ್ ಆ ಆತರ ಅಲ್ಲ ಕಾಂಗ್ರೆಸ್ಗೆ ಹೈಕಮಾಂಡೇ ಆ ಕಾಂಗ್ರೆಸ್ ಹೈಕಮಾಂಡು ಕೇವಲ ಸಿದ್ದರಾಮಯ್ಯನವರಷ್ಟೇ ಹೈಕಮಾಂಡ್ ಡೆಲ್ಲಿಯಲ್ಲಿಲ್ಲ ಇಲ್ಲೇ ಇರೋದು ಯಾಕೆಂತಂದ್ರೆ ಕಾಂಗ್ರೆಸ್ನೇ ಇವತ್ತು ತಿರ್ಚ್ ತಕ್ಕಂತ ತಾಕತ್ತಿರೋದು ಸಿದ್ದರಾಮಯ್ಯನವರಿಗೆ ಆ ರೀತಿ ನಮ್ಮದೇನು ಅಲ್ವಾ ಧನ್ಯವಾದ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ